ನಮಸ್ಕಾರ ವೀಕ್ಷಕರೇ, ನಾವೀಗ ಚಡಚಣ ಪಟ್ಟಣದಲ್ಲಿದ್ದೀವಿ. ಚಡಚಣ ಪಟ್ಟಣ ಅಂದರೆ ಬರೀ ವ್ಯಾಪಾರ ಕೇಂದ್ರ ಅಷ್ಟೇ ಅಲ್ಲ, ಧಾರ್ಮಿಕ ಕ್ಷೇತ್ರವೂ ಕೂಡ ಹೌದು. ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಶಿವಯೋಗಿಗಳು ಮತ್ತು ಅವರ ಪರಮಶಿಷ್ಯರಾದ ಮಾತನಾಡುವ ದೇವರು, ನಡೆದಾಡುವ ದೇವರಂತೆ ಜಗತ್ ಪ್ರಸಿದ್ಧಿಯಾದ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರು ಶಿಕ್ಷಣ ಕಲಿತಂಥ ಪುಣ್ಯಭೂಮಿ ಈ ಚಡಚಣ. ಅಂಥದ್ರಲ್ಲಿ ಬರೀ ಚಡಚಣ ಧಾರ್ಮಿಕ ಕ್ಷೇತ್ರ, ವ್ಯಾಪಾರ ಕೇಂದ್ರ ಅಷ್ಟೇ ಅಲ್ಲದೆ ಅನೇಕ ಸಾಹಿತಿಗಳು, ಕವಿಗಳು, ಗಾಯಕರು ಹುಟ್ಟಿದಂಥ ಈ ನಾಡು ಚಡಚಣ. ಚಡಚಣದಲ್ಲಿ ಖ್ಯಾತ ಸಾಹಿತಿಗಳು ಮತ್ತು ಕವಿಗಳಾದ, ಜಾನಪದ ಕವಿಗಳಂತೆ ಜಗದ್ವಿಖ್ಯಾತರಾದ ಶ್ರೀ ಸಿಂಪಿ ಸಿಂಪಿ ಲಿಂಗಣ್ಣನವರು ಹುಟ್ಟಿದಂಥ ಊರು ಈ ಚಡಚಣ. ಅದು ಅಲ್ಲದೆ ಈ ಪಕ್ಕದ ಇಂಡಿ ತಾಲೂಕಿನಲ್ಲಿ ಜನಿಸಿದ ಮಧುರು ಚೆನ್ನೂರು ಕೂಡ ಈ ಈ ಪುಣ್ಯಭೂಮಿಯಲ್ಲೇ ನೆಲೆಸಿದವರು. ಅಂಥ ಕ್ಷೇತ್ರಕ್ಕೆ ನಾವು ಈಗ ಬಂದಿದ್ದೀವಿ. ಇಲ್ಲಿ ಖ್ಯಾತ ಗಾಯಕರಾದ, ವಚನ ಗಾಯಕರಾದ ಶ್ರೀಮಾನ್ ಚಂದ್ರಶೇಖರ್ ರಾ ಕಾಮಗೊಂಡವ್ರು ನಮ್ಮ ಜೊತೆಗಿದ್ದಾರೆ. ಅವರನ್ನ ನಾನು ಒಂದ್ ಎರಡು ಮಾತು ಮಾತಾಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮಗೆ ಚಡಚಣದ ಕೋಗಿಲೆ ಅಥವಾ ಗಾನ ಕೋಗಿಲೆ, ವಚನ ಗಾಯನ ಕೋಗಿಲೆ ಅಂತೆ ಬಿರುದು ಬಂದಿದೆ. ಇದರ ಹಿನ್ನೆಲೆಯಲ್ಲಿ ನೀವು ಎಲ್ಲಿಯವರು, ನಿಮ್ಮ ಜನ್ಮಸ್ಥಾನ ಯಾವ, ಎಲ್ಲಿ ಹುಟ್ಟಿದ್ರಿ, ಏನ್ ಕತೆ, ನಿಮ್ಮ ಫ್ಯಾಮಿಲಿ ಬಗ್ಗೆ ಒಂದ್ ಸ್ವಲ್ಪ ಮಾತಾಡ್ರಿ ಸರ್.
ನಾನು ಚಡಚಣ ಗ್ರಾಮದವರೇ ಸರ್. ಚಡಚಣ ಶ್ರೀ ಚಂದ್ರಶೇಖರ ರಾಮಚಂದ್ರ ಕಾಮಗೊಂಡ.
ಹಾಂ
ನಂದು ಹುಟ್ಟೂರು ಕೂಡ ನಂದು ಚಡಚಣ ರೀ.
ಹಾಂ
ನಮ್ಮ ತಾಯಿಯವರು ಕೂಡ ಇಲ್ಲೇ ಚಡಚಣದವರೇ.
ಹಾಂ
ಆದರೆ ನಾನು ಮೊದಲಿನಿಂದಲೂ ಈ ಸುಮಾರು ನಾನು ಹದಿನಾಲ್ಕನೇ ವರ್ಷದಿಂದ, ಹದಿನಾಲ್ಕು ಹದಿನೈದನೇ ವರ್ಷದಿಂದ ಈ ಒಂದು ಹಾಡುವ ಹವ್ಯಾಸ ನನಗೆ ಮೊದಲಿನಿಂದಲೂ ಈ ನನಗಿತ್ತಿರಿದು.
ಹಾಂ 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 ಹಾಂ
ಸುಮಾರು ಈ ಸತ್ಸಂಗದಲ್ಲಿ ಕೂಡ ನಾನು ಯಾವಾಗಲೂ ಕಾರ್ಯಕ್ರಮ ಭಾಗವಹಿಸ್ತಿದ್ದೆ.
ಹಾಂ
ಅಲ್ಲಿ ಶ್ರೀ ವೀರಭದ್ರ ದೇಶ್ವರ, ನಮ್ಮ ಓಣಿಯಲ್ಲಿ ವೀರಭದ್ರೇಶ್ವರ ಗುಡಿ ಇದೆ ರೀ.
ಹಾಂ
ವೀರಭದ್ರ ದೇವೇಶ್ವರ ಗುಡಿಯಲ್ಲಿ ಪ್ರತಿ ವರ್ಷಕ್ಕೊಮ್ಮೆ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಪುರಾಣ ಹಚ್ತಿದ್ದೇವೆ ರೀ.
ಹಾಂ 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 ಹಾಂ
ಆ ಪುರಾಣ ಕಾರ್ಯಕ್ರಮದಲ್ಲಿ ನಾವು ಅಲ್ಲಿ ಹೋಗಿ ಭಾಗವಹಿಸ್ತಿದ್ದೆವು.
ಹಾಂ ಹಾಂ
ಭಾಗವಹಿಸಿ ಅಲ್ಲಿ ಕಾರ್ಯಕ್ರಮ ಆಲಿಸಿದ್ದೆವು.
ಹ್ಞೂ
ಆಮೇಲೆ ಅಲ್ಲಿ ಹಿಂದೆ ಕೂತು ನಾವು ಮೊದಲ ಆಲಿಸೋದಷ್ಟೇ ನಾವು ಮಾಡ್ತಿದ್ದೆವು.
ಹಾಂ
ಮುಂದೆ ಕ್ರಮೇಣ ಅದು ಆಲಿಸಿ ಅದು ಶ್ರವಣ ಆಗಿರಿ, ಮುಂದೆ ಅದು ನಮ್ಗೆ ಶ್ರವಣ ಆಗಿ ನಾವು ಹಾಲಕ್ಕೆ ಚಾಲು ಮಾಡಿದೆವು.
ಹಾಂ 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 ಹಾಂ
ಹಿಂಗಾಗಿ ಅದು ಕಾರ್ಯಕ್ರಮ ಯಾವಾಗಲೂ ನಾವು ಪ್ರತಿ ವರ್ಷವೂ ಅಲ್ಲಿ ಕಾರ್ಯಕ್ರಮ ಮಾಡ್ಕೊತ ಬಂದಿದ್ದೇವೆ.
ಹಾಂ
ಮುಂದೆ ಬರ್ತಾ ಬರ್ತಾ ಇಲ್ಲಿ ನಮ್ದು ಎಸ್ ಎಸ್ ಎಲ್ ಸಿ ನಂದು ರಿಸಲ್ಟ್ ಆಗಲಿಲ್ಲ ರೀ.
ಹಾಂ
ಆಮೇಲೆ ಮುಗಿತ್ರಿ. ಆಮೇಲೆ ಎಸ್ ಎಸ್ ಎಲ್ ಸಿ ಆದ ಕೂಡಲೇ ಮನ್ಯಾಗ ವ್ಯಾಪಾರದಾಗೆ ನನಗೆ ತೊಗೊಂಡ್ರಿ, ತೊಡಗಿಸ್ಕೊಂಡ್ಬಿಟ್ರು.
ಹಾಂ ಹಾಂ
ಆದರೂ ಮುಂದೆ ಸಿದ್ದೇಶ್ವರಪ್ಪರ ಪ್ರವಚನ ಎಲ್ಲಿ ನಡೀತದೆ ಅಲ್ಲಿ ಚರ್ಚಂದಾಗೆ ಮೊದಲು ಅವರು ಫಸ್ಟ್ ಎಂಬತ್ನಾಲ್ಕನೇ ಇಸ್ವಿ ಒಳಗೆ ಅವ್ರು ಚರ್ಚಂದೊಳಗೆ ಅವರು ಕಾರ್ಯಕ್ರಮ ಮಾಡಿದ್ರಿ, ಒಂದು ತಿಂಗಳ ಕಾರ್ಯಕ್ರಮ ಮಾಡಿದ್ರು.
ಹಾಂ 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 ಹಾಂ
ಆ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಕೂಡ ನಾನು ಸ ದಿವಸ ದಿನಾಲೂ ನಾ ಕಾರ್ಯಕ್ರಮಕ್ಕೆ ಹೋಗಿ ಅವರು ಮೊದಲ ಕಾರ್ಯಕ್ರಮ ಮೊದಲ ಪ್ರಾರಂಭವಾಗಕ್ಕಿಂತ ಮುಂಚೆ ಅಂದ್ರೆ ನಂದು ಒಂದು ಅವರು ಕಾರ್ಯಕ್ರಮ ನಾ ಒಂದು ಹಾಡ್ತಿದ್ರಿ.
ಹ್ಞೂ ಹಾಡು. ಹಾಂ
ಅದು ಅವರಿಗೆ ಅಪ್ಪಾಜಿಯವರಿಗೆ ಬಹಳ ಇಷ್ಟ ಆಯ್ತು ರೀ ಅದು.
ಹಾಂ ಹಾಂ ಹಾಂ
ಅಪ್ಪಾಜಿಯವ್ರಿಗೆ ಅವರು ದಿವಸ ನೀವು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದು ಹಾಡಂತ ಹೇಳಿದ್ರಿ.
ಹಾಂ ಹಾಂ
ಆಯ್ತು ರೀ ಅಪ್ಪ ಅಂತ ಹೇಳಿದ್ರಿ. ಅವರು ಒಂದು ನನಗೆ ಅದೇ ಒಂದು ಕಾರ್ಯಕ್ರಮದೊಳಗೆ ಅವರು ಅಪ್ಪ ನನಗೊಂದು ಆಶೀರ್ವಾದ ಆಶೀರ್ವಾದ ಮಾಡಿದ್ರು ಅಪ್ಪ ಅವರು.
ಹ್ಞೂ
ಏನಪ್ಪ ಅಂದ್ರೆ ನಿಮ್ಮ ಧ್ವನಿ ಬಹಳ ಚೆನ್ನಾಗಿದೆ, ಮಧುರವಾಗಿದೆ ಅಂತ ಹೇಳಿ ಅವರು ಅವತ್ತು ಆಶೀರ್ವಾದ ಮಾಡ್ಯಾರಿ.
ಹ್ಞೂ ಮಧುರವಾಗಿದೆ, ಹಾಂ ಹಾಂ
ಅವತ್ತಿನಿಂದ ಇವತ್ತಿನವರೆಗೂ ಅದು ಅದು ಭಗವಂತನ ಅವರ ಆಶೀರ್ವಾದದಿಂದ ಈ ನನ್ನ ಆ ಧ್ವನಿ ಹಾಗೆ ಅದು ಅದು ಯಾವಾಗಲೂ ನಂದು ಕಾರ್ಯಕ್ರಮದ ಮೆರಗ್ತಾ ಮೆರಗು ಕೊಡ್ತಾ ಇದೆ ಸರ್.
ಹ್ಞೂ ಹಾಂ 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 ಹಾಂ
ಪ್ರತಿಯೊಬ್ಬರು ಸ್ವಾಮಿಗಳು ಕೂಡ ನಿಮ್ಮ ಧ್ವನಿಯಲ್ಲಿ ಏನಿದೆ ಅಂತ ಅವರು ನನಗೆ ಪ್ರಶ್ನೆ ಮಾಡ್ತಾರೆ.
ಹಾಂ ಹ್ಞೂ ಹಾಂ ಹಾಂ ಹಾಂ
ಅದು ಅಪ್ಪಾಜಿ ಅವರ ಆಶೀರ್ವಾದ ಅಂತ ನಾನು ಅವರಿಗೆ ಹೇಳ್ತೀನಿ ರೀ. ಹಾಗೆ ಇಲ್ಲಿ ತನಕ ಅದು ಕಾರ್ಯಕ್ರಮ ಹಂಗೆ ಮಾಡ್ಕೊತ ಬಂದೀನಿ ರೀ.
ಹಾಂ
ಪ್ರತಿ ಮೂರು ಸಲ ಆದರೂ ಅವ್ರು ನಮ್ಮ ಸಿದ್ದೇಶ್ವರ ಅಪ್ಪಾಜಿ ಕಾರ್ಯಕ್ರಮದಾಗ ಇಲ್ಲಿ ನಮ್ಮಲ್ಲಿ ಭಾಗವಹಿಸಿಲ್ಲ. ಅವರು ಯಾವಾಗಲೂ ಅವ್ರ ಕಾರ್ಯಕ್ರಮ ಬಂದಾಗ ನಾನು ಈ ಇರ್ತಿದ್ದೆ, ಸತ್ಸಂಗ ಭಾಗವಹಿಸ್ತಿದ್ದೆ ರೀ. ಹಾಗೆ ಇಲ್ಲಿ ತನಕ ಅದು ಆ ಕಾರ್ಯಕ್ರಮ ಬಂದಿದೆ.
ಸರ್, ಇನ್ನೊಂದು, ಈಗ ನೀವು ಶಾಸ್ತ್ರೀಯವಾಗಿ ಸಂಗೀತ ಪಾಠಶಾಲೆಯಲ್ಲಿ ಏನು ನೀವು ಓದಿಲ್ಲ, ಸಂಗೀತ ಅಭ್ಯಾಸ ಮಾಡಿಲ್ಲ?
ಇಲ್ರಿ, ಇಲ್ಲ ಸರ್, ಎಲ್ಲಿ ಎಲ್ಲಿ ಅಭ್ಯಾಸ ಮಾಡಿಲ್ಲ ರೀ.
ಹಾಂ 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 ಹಾಂ
ಆದ್ರೆ ನನಗೆ ಶ್ರವಣ ಆಲಿಸಿ ಆಲಿಸಿ ಈ ಒಂದು ಭಗವಂತನ ಕಲೀರಿ.
ಹಾಂ ಆಲಿಸಿ ಹಾಂ
ಆದ್ರೆ ಇನ್ನೊಂದು ಒಂದು ಏನೋ ಸಂಸ್ಕಾರ, ಮನೆಯಲ್ಲಿ ನಮ್ಮ ಅಜ್ಜಿಯವರು ಅವರು ಹಾಡ್ತಿದ್ರಿ, ನಮ್ಮ ತಾಯಿ ನಮ್ಮ ತಂದೆಯವರು ಹಾಡ್ತಿದ್ರು.
ಹಾಂ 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 ಓಹೋ, ಅಂದ್ರೆ ರಕ್ತಗತವಾಗಿ ಇದು ಗಾಯನ ಒಂದು ಸಂಗೀತ ಸೇವೆ ನಿಮ್ಮಲ್ಲಿ ನಡೀತಾ ಇದೆ.
ಆದ್ರಿಂದ ಆ ಸಂಸ್ಕಾರದಿಂದ ರಕ್ತಗತ ರಕ್ತಗತವಾಗಿ ಬಂದದ.
ಹಾಂ
ಈಗ ಮುಂದೆ ನಮ್ಮ ಮೊಮ್ಮಕ್ಕಳು ಕೂಡ ಅವರು ಅವ್ರಿಗೆ ಸ್ವಲ್ಪ ಶ್ರವಣದ ಸ್ವರದ ಜ್ಞಾನ ಅವ್ರಿಗೂ ಸ್ವಲ್ಪ ಆಗ್ಯದ್ರಿ, ಅವರು ಹಾಡ್ತಾರೆ.
ಹಾಂ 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 ಜ್ಞಾನ ಹಾಂ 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 ಹಾಂ
ನಮ್ಮ ಮಗನೂ ಹಾಡ್ತಾನೆ ರೀ.
ಹೌದಲ್ರಿ.
ಹಾಂ ಅವ್ರು
ಹಾಂ. ಆಮೇಲೆ ನಿಮ್ಮ ಧ್ವನಿ ಮತ್ತು ನೀವು ಹಾಡೋದು ಗಾಯನ ನೋಡಿದ್ರೆ ನಾನು ಕೇಳಿದ್ದೀನಿ ರೀ, ಏನು ಅನ್ಸುತ್ತಂದ್ರೆ ಎಷ್ಟೋದು ಜೂನಿಯರು ಮತ್ತು ಸೀನಿಯರು ವಿದ್ವತ್ತು ಈ ಥರ ಎಲ್ಲ ಸಂಗೀತ ಪಾಠಶಾಲೆಯಲ್ಲಿ ಕಲಿತು ವಿದ್ಯಾಭ್ಯಾಸ ಮಾಡಿ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ ಅಂಥವ್ರು ಹಾಡ್ದಂಗೆ ನಿಮ್ಗೆ ಶಾಸ್ತ್ರೀಯವಾಗಿ ನೀವು ಆಲಾಪ ಆಗಲಿ ಅವೆಲ್ಲ ನೀವು ಬಹಳ ನೀಟಾಗಿ ಹಾಡ್ತೀರಿ.
ಹೌದು ಹಾಂ ಹ್ಞೂ ಹೌದು ಹೌದು
ಅದು ಕೇಳಿ ನಮಗೆ ಒಂಥರ ಏನಪ್ಪ ಇವ್ರು ಎಲ್ಲಿ ಕಲ್ತಿಲ್ಲ ಅಂತ ಹೇಳ್ತಾರೆ, ಇಷ್ಟು ಶಾಸ್ತ್ರೀಯವಾಗಿ ಹಾಡ್ತಾರೆ, ಯಾವ ದೊಡ್ಡ ಗಾಯಕರಿಗೂ ಕಡಿಮೆ ಇಲ್ಲ ಅನ್ನೋ ರೀತಿ ಇವರು ಧ್ವನಿ ಮತ್ತು ಆಲಾಪ ಇವೆಲ್ಲ ಅಷ್ಟು ನೀಟಾಗಿ ಇದು ಮಾಡ್ತಾರೆ.
ಹಾಂ ಹಾಂ
ನಮಗೆ ಒಂಥರ ಆಶ್ಚರ್ಯ ಆಗಿದೆ.
ಹಾಂ
ಇದ್ರ ಬಗ್ಗೆ ನೀವು ಏನಾದರೂ ಒಂದು ಹೇಳ್ರಲ್ಲ.
ಅದು ನೀವು ಹೇಳಿ ಕೇಳೋದು ಸರಿ ಸರ್.
ಹಾಂ ರೀ.
ನನಗೆ ಈ ಪ್ರಕಾರ ಕೇಳ ಕೇಳಿದವ್ರು ಭಾಳ ಭಾಳ ಜನ ಆಗಿರಿ ಸರ್.
ಹಾಂ ಹಾಂ ಹಾಂ
ನೀವು ಎಲ್ಲಿ ಅಭ್ಯಾಸ ಮಾಡೀರಿ, ಯಾವ ಸ್ಕೂಲ್ದಾಗ ಮಾಡೀರಿ, ಸಂಗೀತ ಅಭ್ಯಾಸ ಆಗ್ಯದ ನಿಮ್ಮದು?
ಹಾಂ ಹಾಂ
ನಾ ಅವ್ರಿಗೆ ಹೇಳಿದ್ರೆ ನಾ ಎಲ್ಲಿ ಅಭ್ಯಾಸ ಮಾಡಿಲ್ಲ ರೀ, ಅದು ನಂದು ಏನೋ ಗಾಡ್ ಗಿಫ್ಟ್ ರೀ, ಭಗವಂತನ ಕೊಡುಗೆ ರೀ,
ಹಾಂ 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 ದೇವ್ರ ಕಾರು ಕಲಾ ಶಾರದೆಯ ಆಶೀರ್ವಾದ ನಿಮ್ಮ ಮೇಲೆ ಅದ.
ಆಶೀರ್ವಾದ ಕಲಾಶಾಲ ಹಾಂ ಆಶೀರ್ವಾದ ಆಗಿದೆ ರೀ.
ಖಂಡಿತ ರೀ, ಖಂಡಿತ. ಹಾಂ
ಅಂದ್ರೆ ಪ್ರತಿಯೊಂದು ಸತ್ಸಂಗದೊಳಗೆ ಏನು ನಾ ಭಾಗವಹಿಸ್ತೀನಲ್ಲ ರೀ, ಆಳೆ ಅಲ್ಲಿ ಆ ಟೈಮ್ಗೆ ನಾ ಹಾಡಕ್ರೆ ಅವ್ರು ಪ್ರತಿಯೊಬ್ಬರು ಸ್ವಾಮಿಗಳು ದೊಡ್ಡ ದೊಡ್ಡ ಸ್ವಾಮೀಜಿಯವರು ಬಂದಿರ್ರಿ, ಅವರಾದ್ರೂ ಕೂಡ ಕರೆದು ನನಗೆ ಏನು ಕೇಳ್ತಾರಪ್ಪ ಅಂದ್ರೆ, ಏನಪ್ಪ ನಿಂದು ದನಿಯೊಳಗೆ ಏನದ ಅಂತದು ನಿನ್ನ ತಲೆ ಅಷ್ಟೊಂದು ನಮ್ಗೆ ಆನಂದ ಕೊಡ್ತದಲ್ಲಪ್ಪ ಅಂತೇಳಿ ಅವ್ರಂದ್ರು.
ಹಾಂ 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 ಹಾಂ
ಅವ್ರಿಗೆ ನಾ ಹೇಳ್ತಾರೆ, ಅಪ್ಪ ಅವ್ರು ನಿಮ್ಮ ಆಶೀರ್ವಾದ ರೀ ಅದ್ರೊಳಗೆ.
ಹ್ಞೂ
ಆಮೇಲೆ ನಾ ಯಾಕೆ ಹಾಡ್ತೀನಪ್ಪ ಅಂದ್ರೆ, ಕೊಟ್ಟ ಜನರೇ ನಾವು ಕೇಳಿದ್ದು ಅವ್ರಿಗೆ ಆನಂದ ಆಗ್ತದೆ.
ಹ್ಮ್ ಹ್ಮ್ ಹೌದ್ರಿ,
ಆನಂದ ಆಗಿ ಅವ್ರು ನಮಗೆ ಆಶೀರ್ವಾದ ಮಾಡ್ತಾರಲ್ರಿ, ಅದು ನನಗೆ ಹೆಚ್ಚ ನೆಮ್ಮದಿ, ತೃಪ್ತಿ.
ಹೌದು ಹೌದು, ನೆಮ್ಮದಿ, ತೃಪ್ ತೃಪ್ತಿ.
ಈಗ ಈ ಕಾರಣದಿಂದ ನಾನು ಹಾಡ್ತಿರ್ತೀನಿ ಹೆಚ್ಚು.
ಹೌದು ಹೌದು. ಇಲ್ಲ, ಎಲ್ಲಕ್ಕಿಂತ ಕೋಟಿ ರೂಪಾಯಿ ಕೊಟ್ಟರು ಮನಸ್ಸಿಗೆ ಆತ್ಮತೃಪ್ತಿ ಆಗಲ್ಲ.
ಹ್ಞೂ ಆಗ ಆಗ
ಇಂಥ ಕಲಾ ಸೇವೆ ಮತ್ತು ಶಾರದೆಯ ಒಂದು ಆಶೀರ್ವಾದ ನಿಮ್ಮ ಮೇಲಿದೆ, ಅಭಿಮಾನಿಗಳ ಜನರ ಆಶೀರ್ವಾದ ಕೂಡ ನಿಮ್ಮ ಮೇಲಿದೆ. ಇದು ನಮಗೆ ತುಂಬಾ ಹೆಮ್ಮೆಯ ವಿಷಯ. ಮತ್ತೆ ಚಡಚಣ ಪಟ್ಟಣಕ್ಕೆ ನೀವು ಒಂದು ಗಾನ ಕೋಗಿಲೆ ಅಂದ್ರೂ ಏನು ತಪ್ಪಾಗ್ಲಿಕ್ಕಿಲ್ಲ. ಆ ಆ ಥರ ಶಾರದೆಯ ಆಶೀರ್ವಾದ ನಿಮಗಿದೆ. ಮತ್ತು ಇನ್ನೊಂದು ಸರ ನಮಗೆ ವೀಕ್ಷಕರಿಗೋಸ್ಕರ ಒಂದು ತಮ್ಮ ವಚನ ಗಾಯನ ಆಗಲಿ ಅಥವಾ ಯಾವುದಾದ್ರೂ ಒಂದು ಹಾಡು ಪ್ರಸ್ತುತಪಡಿಸ್ರಿ
ಭಾವದಲ್ಲೊಬ್ಬ ದೇವರ ಮಾಡಿ, ಮನದಲ್ಲಿ ಒಬ್ಬ ಭಕ್ತಿಯ ಮಾಡಿ. ಭಾವದಲ್ಲೊಬ್ಬ ದೇವರ ಮಾಡಿ, ಮನದಲ್ಲಿ ಒಬ್ಬ ಭಕ್ತಿಯ ಮಾಡಿ. ಕಾಯದ ಕೈಯಲ್ಲಿ ಕಾರ್ಯವುಂಟೆ, ಕಾಯದ ಕೈಯಲ್ಲಿ ಕಾರ್ಯವುಂಟೆ, ವಾಯಕ್ಕೆ ಬಳಲುವರು ನೋಡ, ವಾಯಕ್ಕೆ ಬಳಲುವರು ನೋಡ. ಭಾವದಲ್ಲೊಬ್ಬ ದೇವರ ಮಾಡಿ, ಮನದಲ್ಲಿ ಒಬ್ಬ ಭಕ್ತಿಯ ಮಾಡಿ. ಭಾವದಲ್ಲೊಬ್ಬ ದೇವರ ಮಾಡಿ, ಮನದಲ್ಲಿ ಒಬ್ಬ ಭಕ್ತಿಯ ಮಾಡಿ. ಎತ್ತ ನೇರಿ ಎತ್ತ ನರಸುವರಯ್ಯ, ಎತ್ತ ನೇರಿ ಎತ್ತ ನರಸುವರಯ್ಯ, ಎತ್ತ ಹೋದರಯ್ಯ ಗುಹೇಶ್ವರ, ಎತ್ತ ಹೋದರಯ್ಯ ಗುಹೇಶ್ವರ. ಭಾವದಲ್ಲೊಬ್ಬ ದೇವರ ಮಾಡಿ, ಮನದಲ್ಲಿ ಒಬ್ಬ ಭಕ್ತಿಯ ಮಾಡಿ. ಕಾಯದ ಕೈಯಲ್ಲಿ ಕಾರ್ಯ ಉಂಟೆ, ಕಾಯದ ಕೈಯಲ್ಲಿ ಕಾರ್ಯ ಉಂಟೆ, ವಾಯಕ್ಕೆ ಬಳಲುವರು ನೋಡ, ವಾಯಕ್ಕೆ ಬಳಲುವರು ನೋಡ. ಭಾವದಲ್ಲೊಬ್ಬ ದೇವರ ಮಾಡಿ, ಮನದಲ್ಲಿ ಒಬ್ಬ ಭಕ್ತಿಯ ಮಾಡಿ. ಭಾವದಲ್ಲೊಬ್ಬ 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 ದೇವರ ಮಾಡಿ, ಮನದಲ್ಲಿ ಒಬ್ಬ ಭಕ್ತಿಯ ಮಾಡಿ.
ಸರ್. ಭಾಳ ಹೃದಯ ತುಂಬಿ ಬಂತು ನಮಗೆ. ಆ ಸಂಗೀತ ಶಾರದೆ ನಿಮ್ಮ ನಾಲಿಗೆ ಮೇಲೆ ನಲಿದಾಡ್ತಾ ಇದ್ದಾಳೆ. ಅವಳ ಆಶೀರ್ವಾದ ಸದಾ ನಿಮ್ಗಿರಲಿ. ಮತ್ತು ಇನ್ನೊಂದು ಸರ್, ನಾನು ನಿಮ್ಮ ಆ ಧ್ವನಿ ಕೇಳಿ ಏನು ಅನಿಸ್ತಂದ್ರೆ, ಏನಪ್ಪ ನಮ್ಮ ಕರ್ನಾಟಕದ ಚಲನಚಿತ್ರ ರಂಗ ದೊಡ್ಡದಾಗಿದೆ ರೀ ಏನ್ರಿ.
ಎಲ್ಲ ಫೇಮಸ್ ಇದ್ದವ್ರ ಬೆನ್ನತ್ತೆ ಮತ್ತೆ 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 ಅವ್ರ ಕಡೆಯಿಂದ ಹಾಡ್ಸೋದು ಹಾಡ್ಸೋದು. ಎಂಥ ಪ್ರತಿಭೆಗಳಿದಾವ್ರಿ ಗ್ರಾಮೀಣ ಭಾಗದಲ್ಲಿ ಆಗಲಿ ಶಹರ ಕ್ಷೇತ್ರದಲ್ಲಾಗಲಿ, ಸಿಕ್ಕಾಪಟ್ಟೆ ಪ್ರತಿಭೆ, ಎಲೆ ಮರೆ ಕಾಯಿಗಳು ಅವ್ರು ಅವ್ರ ಬೆಳಕಿಗೆ ಬರ್ತಿಲ್ಲ ಸರ್. ನಿಮ್ಮ ಧ್ವನಿ ಇಡೀ ಕರ್ನಾಟಕ ವಿಶ್ವಾದ್ಯಂತ ಜಗತ್ತಿನ ತುಂಬ ಎಲ್ಲ ಪಸರಿಸಲಿ ಅಂತ ನನ್ನ ಆಶಾಭಾವನೆ ಇದೆ. ಈ ನಿಮಿತ್ತ ಕನ್ನಡ ಚಿತ್ರರಂಗದ ಒಂದು ಕಲಾವಿದರಾಗಲಿ, ನಿರ್ದೇಶಕರು, ನಿರ್ಮಾಪಕರು ಇವರ ಧ್ವನಿಯನ್ನು ಬಳಸಿಕೊಂಡು ಸರ್ವರಿಗೂ ಸಂಗೀತ ಸೇವೆಯನ್ನು ಸಂಗೀತ ಸೇವೆಯನ್ನು ಉಣಬಡಿಸೋಕೆ ಅವಕಾಶ ಮಾಡಿಕೊಡ್ಲಿ ಅಂತ ನಾನು ಅವರಲ್ಲಿ ಕೇಳ್ತೀನಿ ಸರ್. ಸರ್ ಮತ್ತೆ ಇನ್ನೊಂದು, ನೀವು ಎಷ್ಟು ಹಾಡುಗಳನ್ನ ಹಾಡಿದಿರಿ ಸರ್ ಇಲ್ಲಿವರೆಗೆ?
ಸಾಕಷ್ಟು ಸರ್. ನಾನು ವಚನಗಳನ್ನು ಹಾಡೇನಿ ರೀ, ಆಮೇಲೆ ಪುರಂದರದಾಸರ ಗೀತೆಗಳನ್ನು ಹಾಡೇನಿ ರೀ, ಆಮೇಲೆ ದಾಸಿಮಯ್ಯನವರ ವಚನ,
ಹಾಂ ಹಾಂ ಹಾಂ
ಶರೀಫ್ ಸಾಬ್
ಹಾಂ
ಸಾಕಷ್ಟು.
ಹಾಂ ಮತ್ತೆ ಇನ್ನೊಂದು ಏನಾದರೂ ಎಲ್ಲಿ ರೆಕಾರ್ಡಿಂಗ್ ಸ್ಟುಡಿಯೋದಲ್ಲಿ ಹಾಡಿ ಅಥವಾ ಕ್ಯಾಸೆಟು ಸಿ ಡಿ ಈ ಥರ ಏನಾದರೂ ಮಾಡಿದಿರಿ ಸರ್?
ಹಾಂ, ಮಾಡಿದ್ವಿ ಸರ್.
ಹಾಂ
ಅದು ನಮ್ಮಲ್ಲಿ ಜೇರ ಜೇವೂರು ಗ್ರಾಮ ಗ್ರಾಮ ರೀ, ಹಾಂ, ಇಂಡಿ ತಾಲೂಕು ರೀ.
ಹಾಂ ಹಾಂ
ಜೇವೂರು ಗ್ರಾಮದಲ್ಲಿ ಶ್ರೀ ರೇವಣ ಸಿದ್ದೇಶ್ವರ ಸ್ವಾಮೀಜಿಯವ್ರ ಬಗ್ಗೆ
ಹಾಂ ಹಾಂ ಹೌದು. ಹಾಂ ಆಮೇಲೆ ಮತ್ತೆ ಇನ್ನೊಂದು ಸರ, ನನ್ಗೊಂದು ಏನು ಒಂದು ಚಿಕ್ಕ ಆಸೆ ಇದೆ ನನಗೆ, ನಿಮ್ಗೆ ಎಷ್ಟು ಒಂದು ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಒಂದು ದಿವಸದಲ್ಲಿ ಟೈಮ್ ತಗೊಂಡು ನೀವು ಎಲ್ಲಿ ಹೋಗಿ ಶಾಸ್ತ್ರೀಯವಾಗಿ ಕಲ್ತಿಲ್ಲ ಏನ್ರಿ, ಬಟ್ ಬಹಳ ಸಾಕಷ್ಟು ಪ್ರತಿಭೆಗಳು ಏನ್ ಸಣ್ಣ ಸಣ್ಣ ಮಕ್ಕಳು ಮತ್ತೆ ಎಲ್ಲರೂ ಕಲಿಬೇಕಂತ ಬಹಳ ಆಸೆ ಇರ್ತದೆ ಅವ್ರಿಗೆ. ಕೆಲವೊಬ್ಬರಿಗೆ ಸಂಗೀತ ಪಾಠಶಾಲೆ ಎಲ್ಲಿದೆ ಅಂತ ಗೊತ್ತಿರಲ್ಲ. ಅಂಥದ್ರಲ್ಲಿ ನಿಮ್ಗೆ ಯಾರ್ಯಾರು ಆಸಕ್ತಿ ಇರ್ತದೆ ಅಂಥವ್ರಿಗೆ ಒಂದು ಅರ್ಧ ತಾಸು ದಿನ ಅಥವಾ ವಾರದಾಗ ಒಂದು ಮೂರು ದಿವಸ ನೀವು ಅವರಿಗೆ ಗುರುಗಳಾಗಿ ಒಂದು ಅಕ್ಷರಾಭ್ಯಾಸ ಅಥವಾ ಸಂಗೀತ ಸೇವೆ ಕಲಿಸಿ ಅವರ ಮುಂದಿನ ಪೀಳಿಗೆ ನಿಮ್ಮ ದಾರಿಯಲ್ಲಿ ನಡೀಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ನಾನು ಕೇಳ್ಕೊತೇನೆ ಸರ್ ನಿಮ್ಗೆ.
ಆಯ್ತು, ಮಾಡ್ಕೊಡ್ತೀನಿ ಸರ್, ಅವಶ್ಯ ಮಾಡ್ಕೊಡ್ತೀನಿ.
ಹಾ ಹಾ ಸರ್.
ಅವ್ರು ಯಾರು ಹಂಗೆ ನಮ್ಗೆ ಬಂದು ಹೇಳಿದ್ರಂದ್ರೆ ಬರ್ತೀನಿ ಸರ್.
ಹಾ ಹಾ ಖಂಡಿತ ಆಗಲಿ ಸರ್, ಆಗಲ್ರಿ.
ಬಂದು ಹಾಂ, ಖಂಡಿತ ಖಂಡಿತ ಬರ್ತೀನಿ. ಬಂದು ನಮ್ಮ ಎಷ್ಟು ನಮ್ಗೆ ಇದು ತಿಳಿತದ ಅಷ್ಟು ನಾ ಅವ್ರಿಗೆ ಹೇಳ್ತೀನಿ ಸರ್.
ಹಾ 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 ಮತ್ತೆ ಸರ್ ಇನ್ನೊಂದು, ಎಲ್ಲಿ ಯಾವ್ಯಾವ ಎಲ್ಲೆಲ್ಲಿ ಹೋಗಿ ನೀವು ಹಾಡು ಹಾಡಿದಿರಿ ಸರ್? ಯಾವ್ಯಾವ ಸಮಾರಂಭಗಳಲ್ಲಿ ಅಥವಾ ಬೇರೆ ಬೇರೆ ಚಡಚಣ ಬಿಟ್ಟು ಎಲ್ಲೆಲ್ಲಿ ಹೋಗಿ ತಮ್ಮ ಗಾಯನವನ್ನ ಪ್ರಸ್ತುತಪಡಿಸಿದ್ರಿ?
ನಾ ಹೋದ ಸರ ಜೇವೂರು ಗ್ರಾಮಕ್ಕೆ ಪ್ರತಿ ವರ್ಷ ಹೋಗ್ತೀನಿ ರೀ.
ಹಾ ಹಾ
ಆಮೇಲೆ ರೇವತಿ ಗಾಂವಕ್ಕೆ ಹೋಗ್ತೀನಿ ರೀ. ಸುತ್ತಮುತ್ತ ಹಳ್ಳಿಯೊಳಗೆ ಎಲ್ಲೇ ಕಾರ್ಯಕ್ರಮ ಆದ್ರೂ ಸತ್ಯಕ್ಕೆ ಕರಿತಾರೆ ಸರ್, ಕರಿತಾರೆ.
ಕರೀತಾರೆ ನಿಮ್ಗೆ. ಹಾ ಹಾ
ಅಲ್ಲಿ ಹೋಗಿ ನಾ ನಮ್ಮ ಸೇವೆಯನ್ನು ಮಾಡಿ ಬರ್ತೀನಿ ಸರ್.
ಹಾ ಹಾ ಇಲ್ಲ, ಬಹಳ ಖಂಡಿತ ಸರ್, ಖಂಡಿತ.
ಯಾವುದೋ ಫಲಾಪೇಕ್ಷೆ ಮಾಡಲ್ಲ ರೀ, ಇಲ್ರಿ. ಆಮೇಲೆ ಅವ್ರೊಂದು ಕರೆದ ಒಂದು ಪ್ರೀತಿ ರೀ, ಆ ಪ್ರೀತಿಗಾಗಿ ಹಾಂ ಪ್ರೀತಿಗಾಗಿ ನಾನು ಹೋಗಿ ಹಾಂ ಕರೆದಿರ್ತಾರೆ.
ಪ್ರೀತಿ ಪ್ರೀತಿ ಅದೇ ಅದೇ ದೊಡ್ಡ ಬಹುಮಾನ ಸರ್. ಅದೇ ಪ್ರೀತಿಯಿಂದ ಕರೆದಿರ್ತಾರಲ್ರಿ, ಅದೇ ದೊಡ್ಡ ಒಂದು ಶಕ್ತಿ, ಅದೇ ದೊಡ್ಡ ನಿಮಗೆ ಬಹುಮಾನ, ಮಾನ, ಸನ್ಮಾನ ಸರ್.
ಹಾಂ ಹಾಂ
ಹಾ ಹಾ
ಹೋಗಿ ಕಾರ್ಯಕ್ರಮ ಮುಗಿಸ್ಕೊಡ್ತಾರೆ.
ಹೌದಾ?
ಇಲ್ಲ ಆಗ್ಲಿ ಸರ್, ನಿಮ್ಮ ಒಂದು ಧ್ವನಿ ಎಲ್ಲರಿಗೂ ಬರಲ್ಲ ಸರ್. ಇದು ಏನೋ ಒಂದು ಅದು ಬ್ರಹ್ಮವಿದ್ಯೆ, ಇದು ಶಾರದೆ ಎಲ್ಲರಿಗೂ ಒಲಿಯುವುದಿಲ್ಲ. ಅಂಥದ್ರಲ್ಲಿ ನಿಮ್ಗೆ ಆ ಕರುಣೆ ಮತ್ತೆ ಅದು ಆಶೀರ್ವಾದ ನಿಮ್ಗೆ ತಾಯಿ ಶಾರದೆ ಮಾಡಿದಾಳೆ. ನಮಗೆ ಬಹಳ ಖುಷಿ ಆಯ್ತು. ಇನ್ನಷ್ಟು ನಿಮ್ಮ ನಿಮ್ಮ ನೀವು ಇನ್ನ ಮಕ್ಕಳನ್ನ ಬೆಳೆಸ್ರಿ, ಸಂಗೀತ ಸೇವೆ. ಇನ್ನೂ ಚಡಚಣ ಹೆಸರು ಬರೀ ವ್ಯಾಪಾರ ಕೇಂದ್ರದಲ್ಲಿ ದೊಡ್ಡ ಹೆಸರು ಸರ್ ಇದು ಚಡಚಣ ಅಂದ್ರೆ. ಇದು ಇಂಡಿಯಾ ಅಲ್ಲ, ಬೇರೆ ಕಡೆನೂ ಹೋಗಿದ್ದೀರಿ, ಅಷ್ಟು ದೊಡ್ಡ ವ್ಯಾಪಾರ ಕೇಂದ್ರ. ಅದರಲ್ಲಿ ಇಲ್ಲಿ ನಮ್ಮ ಜವಳಿ ವ್ಯಾಪಾರಸ್ಥರು ಬಾಹುಬಲಿ ಮುತ್ತಿನ ಸೋದರರು ಅವ್ರದಂತ ಹೆಸರು ಎಲ್ಲಾ ಕಡೆ ಆಗ್ಬಿಟ್ಟಿದ್ರಿ ಏನ್ರಿ. ಅದರಿಂದ ಚಡ್ಚಣಕ್ಕೆ ಇಂಥ ಕಲಾವಿದರಿದ್ದೀರಿ ನಿಮ್ಮಂತವ್ರು, ಎಲೆ ಮೇರೆ ಕಾಯಿ ಹಂಗೆ. ಅದು ಪತ್ರಿಕೆಯವರು ಮತ್ತೆ ಸಿನಿಮಾ, ಟಿವಿ ರಂಗ ಇವರೆಲ್ಲರೂ ನಿಮ್ಮನ್ನ ಗುರುತಿಸಿ ನಿಮ್ಮ ಪ್ರತಿಭೆಯನ್ನು ಇನ್ನಷ್ಟು ಜನಕ್ಕೆ ಉಣಬಡಿಸ್ಲಿ ಅಂತ ನಾನು ಹೃದಯ ತುಂಬಿ ನಿಮ್ಮಲ್ಲಿ ಆ ಕೇಳ್ಕೊತೀನಿ ಸರ್ ನಾನು. ಆಮೇಲೆ ಇನ್ನೊಂದು ಒಂದು ವಚನ, ಇನ್ನೊಂದು ನಮ್ಮ ವೀಕ್ಷಕರಿಗಾಗಿ ಇನ್ನೊಂದು ಹಾಡ್ರಿ ಸರ್.
ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ. ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ. ತಾಳಷ್ಟು ಸಂಪುಟವೆಂಬುದು ನಾದ ಬಿಂದು ಕಳಾತೀತ. ತಾಳಷ್ಟು ಸಂಪುಟವೆಂಬುದು ನಾದ ಬಿಂದು ಕಳಾತೀತ. ಗುಹೇಶ್ವರನ ಶರಣರು ನುಡಿದ ಸೂತಕಿಗಳಲ್ಲ, ಗುಹೇಶ್ವರನ ಶರಣರು ನುಡಿದು ಸೂತಕಿಗಳಲ್ಲ. ಕೇಳ ಮರುಳೆ ಕೇಳ ಮರುಳೆ ಕೇಳ ಮರುಳೆ ಕೇಳ ಮರುಳೆ. ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ. ಮಾತೆಂಬುದು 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 ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ.
ತುಂಬ ಸುಶ್ರಾವವಾಗಿ ಹಾಡಿದಿರಿ ಸರ್, ನಮಗೆ ಬಹಳಷ್ಟು ಖುಷಿ ಆಯಿತು. ಆಮೇಲೆ ಇನ್ನೊಂದು ನಂದು ಒಂದು ವಿಚಾರ ಕೇಳ್ತೀನಿ ಸರ್ ನಿಮಗೆ. ನಿಮ್ಮ ಮೊಮ್ಮಕ್ಕಳು ಹಾಡ್ತಾರಂತ ಹೇಳಿದ್ರಿ, ಅಥವಾ ನಿಮ್ಮ
ಚಿರಂಜೀವಿ ಮಗನ.
ಚಿರಂಜೀವಿ ಹಾಡ್ತಾರಂತ ಹೇಳಿದ್ರಿ ಸರ್. ಇನ್ನೊಂದು ನಿಮ್ಮ ಏನದು ನೀವು ಪರಂಪರೆ ನಿಮ್ದು ಏನಿದೆ, ತಾಯಿ ಸರಸ್ವತಿ ನಿಮ್ಗೆ ಒಲಿದಾಳೆ, ಮಕ್ಕಳು ಮೊಮ್ಮಕ್ಕಳು ಇನ್ನು ಅವ್ರ ಪೀಳಿಗೆನೂ ನಿಮ್ಮ ಥರ ಅವರಿಗೆ ವಿದ್ಯಾಭ್ಯಾಸ ಕೊಡ್ರಿ, ಸಂಗೀತ ಸೇವೆ ಕೊಡ್ರಿ, ಅವರು ಇನ್ನಷ್ಟು ನಿಮ್ಮ ಹೆಸರನ್ನ ಮುಂದೆ ತಗೊಂಡು ಹೋಗ್ಬೇಕು ಸರ್.
ನಿಮ್ಮ ಹೆಸರು ಬಂತಂದ್ರೆ ಚಡಚಣದ ಹೆಸರು ಬಂದೇ ಬರುತ್ತೆ ರೀ. ಅದಕ್ಕೆ ನನ್ನ ಕಳಕಳಿಯ ಒಂದು ನನ್ನ ಹೃದಯ ತುಂಬಿ ಹೇಳ್ತೀನಿ, ನಿಮ್ಮ ಮೊಮ್ಮಕ್ಕಳು ಮಕ್ಕಳು ಹಿಂಗೆ ಇದು ಇದು ವಿದ್ಯಾಭ್ಯಾಸ ಹಂಗೆ ಹೋಗ್ಬೇಕು ಸರ್.
ಬೆಳಿಬೇಕು.
ಏನು ಸರ್, ಒಂದು ಹತ್ತು ರೂಪಾಯಿ ಕೊಟ್ಟು ಇನ್ನೊಂದು ಏನೋ ಅಂಗಡಿಯಾಗ ತರ್ಬೋದು ರೀ, ಒಂದು ಒಳ್ಳೆ ಬಟ್ಟೆ ತರ್ಬೋದು.
ಬರ್ಬೋದು.
ಈ ಶಾರದೆ ಒಂದು ಒಲಿಯೋದು ಬಹಳ ಕಷ್ಟ ಇದ್ರೆ ಹಾಡೋದು ಅಂಗಡಿಯಾಗ ಅಂಗಡಿಯಾಗ ಸಿಗಲ್ಲ ಸರ್ ಇದು.
ಸರಿ.
ಅಂಥ ತಾಯಿ ಸರಸ್ವತಿ ನಿಮ್ಗೆ ಒಲಿದಾಳೆ. ಈ ಪರಂಪರೆಯನ್ನ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಅನೇಕ ಕ ಪ್ರತಿಭೆಗಳಿದಾವೆ ಸರ್. ಅವರಿಗೆಲ್ಲ ನಿಮ್ಮ ಗಾನಸುಧೆಯನ್ನು ಹರಿಸ್ರಿ, ವಿದ್ಯಾಭ್ಯಾಸ ಮಾಡಿಸ್ರಿ ಸರ್.
ಹೌದು.
ಇಲ್ಲಿನ ಸ್ಥಳೀಯ ಪ್ರತಿಭೆಗಳಾಗಲಿ ಅಥವಾ ಯುವ ಗಾಯಕರಾಗಲಿ ಅವ್ರಿಗೇನು ಸಂದೇಶ ಕೊಡ್ತೀರಿ ಸರ್? ಯಾವ ಥರ ನಿಮ್ಮ ಒಂದು ಅವ್ರಿಗೇನು ಹಿತ ಹಿತವಚನ ಏನು ಹೇಳ್ತೀರಿ ಸರ್? ಗಾಯಕರಿಗಾಗಲಿ ಸಂಗೀತಗಾರರಿಗಾಗಲಿ ಅವ್ರಿಗೇನು ಮಾರ್ಗದರ್ಶನ ಮಾಡ್ತೀರಿ ಅಥವಾ ಏನು ಅವರಿಗೆ ನೀವು ತಿಳುವಳಿಕೆ ಹೇಳ್ತೀರಿ ಸರ್ ನಮ್ಮ ಜನಕ್ಕೆ?
ತಿಳುವಳಿಕೆ ಹೇಳುವಷ್ಟು ನಾನು ಜ್ಞಾನಿ ಅಲ್ರಿ ಗುರುಗಳ. ಆದ್ರೆ ಒಟ್ಟು ಅವರಿಗೆ ಒಟ್ಟು ಆನಂದ ಆಗ್ತದೆ ಅನ್ನೋದು ಅದಷ್ಟೇ ನನಗೆ ಅವ್ರು ಹೇಳ್ತಾರೆ. ಅವ್ರು ನಿಮ್ಮ ನೀವು ಏನು ಅಗಳ ಕ್ವಶನ್ ಮಾಡಿದ್ರಲ್ಲ ಅದೇ ಥರನೇ ನಿಮ್ಮ ಧ್ವನಿಯೊಳಗೆ ಅದು ಏನು ಭಗವಂತ ಕೊಟ್ಟ ಅನ್ನೋದು ನನಗೆ ಗೊತ್ತಿಲ್ಲ, ಆದ್ರೆ ನಿಮ್ಮ ಧ್ವನಿ ನಮಗೆ ಮತ್ತೆ ಮೆಲ್ಲ ಮೆಲ್ಲ ಕೇಳಂಗೆ ಆಗ್ತದ ಅನ್ನೋ ಮಾತು ಅವರು ನಮ್ಗೆ ಹೇಳ್ತಾರೆ, ತಿಳಿಸ್ತಾರೆ.
ಹೌದು. ಹಾಂ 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 ಇಲ್ಲ, ಅವರು ಅಭಿಮಾನಿಗಳ ಒಂದು ಏನು ಹೃದಯ ತುಂಬಿ ಏನು ನಿಮ್ಗೆ ಮಾತಾಡ್ತಾರಲ್ರಿ, ಅದು ದೊಡ್ಡ ಶಕ್ತಿ ಮತ್ತು ಆಶೀರ್ವಾದ ರೀ.
ಅದು ನನಗೆ ಹೆಚ್ಚು ಆನಂದ ಆನಂದ ಆಗ್ತದೆ ಅವ್ರು ಹೇಳೋದ್ರಿಂದ. ಹಾಂ ಹಾಂ ದೊಡ್ಡ ಶಕ್ತಿ, ದೊಡ್ಡ ಶಕ್ತಿ ರೀ.
ಏನ್ರಿ ಅದು ಆಶೀರ್ವಾದ ಪಡೆಯೋಕ್ಕೂ ಪುಣ್ಯ ಬೇಕ್ರಿ ಗುರುಗಳ.
ಹಾಂ, ಅದೇ ಆಶೀರ್ವಾದ ರೀ ನನಗೆ.
ಆಶೀರ್ವಾದ ಪಡೆಯೋಕರು ಪುಣ್ಯ ಬೇಕ್ರಿ. ಎಲ್ಲರೂ ಎಲ್ಲರಿಗೆ ಆಶೀರ್ವಾದ ಮಾಡಲ್ರಿ.
ಅದು ಅಪ್ಪವ್ರ ಪುಣ್ಯ ರೀ. ಹಾಂ, ಪುಣ್ಯ ಆಶೀರ್ವಾದ.
ಅಪ್ಪವ್ರ ಪುಣ್ಯ, ತಾಯಿ ಸರಸ್ವತಿಯ ಪುಣ್ಯ ಅದ ರೀ ಅದು.
ಹಾಂ ಸರ್.
ಮತ್ತೆ ಇನ್ನೊಂದು ರೀ ಗುರುಗಳೇ, ಇನ್ನೊಂದು ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಒಂದು ನಿಮ್ಮ ಇನ್ನೊಂದು ಸ್ವರ ಸ್ವರದಲ್ಲಿ ಒಂದು ಮಧುರ ಗಾಯನವನ್ನ ಪ್ರಸ್ತುತಪಡಿಸ್ರಿ.
ಹ್ಮ್ ಆ ಆ ಆ ಅಂಬಿಗನ ನಿನ್ನ ನಂಬಿದೆ, ಜಗದಂಬ ರಮಣ ನಿನ್ನ ನಂಬಿದೆ, ಅಂಬಿಗನ ನಿನ್ನ ನಂಬಿದೆ, ಜಗದಂಬ ರಮಣ ನಿನ್ನ ನಂಬಿದೆ. ತುಂಬಿದ ಹರಿಗೋಲ ಅಂಬಿಗ, ಅದಕ್ಕೆ ಒಂಬತ್ತು ಚಿತ್ರಗಳು ಅಂಬಿಗ, ತುಂಬಿದ ಹರಿಗೋಲ ಅಂಬಿಗ, ಅದಕ್ಕೆ ಒಂಬತ್ತು ಚಿತ್ರಗಳು ಅಂಬಿಗ, ಸಂಭ್ರಮದಿಂದ ನೋಡಂಬಿಗ, ಸಂಭ್ರಮದಿಂದ ನೋಡಂಬಿಗ, ಅದರ ಇಂಬು ನುಡಿ ನಡೆ ಸಂಬಿಗ. ಅಂಬಿಗ ನಾ ನಿನ್ನ ನಂಬಿದೆ, ಜಗದಂಬ ರಮಣ ನಿನ್ನ ನಂಬಿದೆ. ಆರು ತೆರೆಯ ನೋಡಂಬಿಗ, ಅವು ಮೀರಿ ಬರುತ್ತಲಿವೆ ಅಂಬಿಗ. ಆರು ತೆರೆಯ ನೋಡಂಬಿಗ, ಅವು ಮೀರಿ ಬರುತ್ತಲಿವೆ ಅಂಬಿಗ. ಆರಿಂದಲಾಗದು ಅಂಬಿಗ, ಆರಿಂದಲಾಗದು ಅಂಬಿಗ, ಎನ್ನ ನಿವಾರಿಸಿ ದಾಟಿಸು ಅಂಬಿಗ. ಅಂಬಿಗ ನಾ ನಿನ್ನ ನಂಬಿದೆ, ಜಗದಂಬ ರಮಣ ನಿನ್ನ ನಂಬಿದೆ. ಹತ್ತು ತೆರೆಯ ನೋಡಂಬಿಗ, ಅವು ಮೀರಿ ಬರುತ್ತಲಿವೆ ಅಂಬಿಗ. ಹತ್ತು ತೆರೆಯ ನೋಡಂಬಿಗ, ಅವು ಮೀರಿ ಬರುತ್ತಲಿವೆ ಅಂಬಿಗ. ಆರಿಂದಲಾಗದು ಅಂಬಿಗ, ಆರಿಂದಲಾಗದು ಅಂಬಿಗ, ಎನ್ನ ಕತ್ತಲೆ ದಾಟಿಸು ಅಂಬಿಗ. ಅಂಬಿಗ ನಾ ನಿನ್ನ ನಂಬಿದೆ, ಜಗದಂಬ ರಮಣ ನಿನ್ನ ನಂಬಿದೆ. ಅಂಬಿಗ ನಾ ನಿನ್ನ ನಂಬಿದೆ, ಜಗದಂಬ ರಮಣ ನಿನ್ನ ನಂಬಿದೆ. ಸತ್ಯವೆಂಬುದೇ ಹುಟ್ಟು ಅಂಬಿಗ, ಸದಾದ ಭಕ್ತಿ ಎಂಬುದೇ ಪಂಥ ಅಂಬಿಗ. ನಿತ್ಯ ಮೂರುತಿ ಪುರಂದರ ವಿಠಲ, ನಿತ್ಯ ಮೂರುತಿ ಪುರಂದರ ವಿಠಲ, ಎನ್ನ ಮುಕ್ತಿ ಮಂಟಪ ಕೊಯ್ಯು ಅಂಬಿಗ. ಅಂಬಿಗ ನಾ ನಿನ್ನ ನಂಬಿದೆ, ಜಗದಂಬ ರಮಣ ನಿನ್ನ ನಂಬಿದೆ. ಅಂಬಿಗ ನಾ ನಿನ್ನ, ಅಂಬಿಗ ನಾ ನಿನ್ನ, ಅಂಬಿಗ ನಾ ನಿನ್ನ ನಂಬಿದೆ, ಜಗದಂಬ ರಮಣ ನಿನ್ನ ನಂಬಿದೆ.
ಧನ್ಯವಾದಗಳು ಸರ್. ಸರ್, ನಾನು ಇವಾಗ ನಿಮಗೆ ಸಂದರ್ಶನ ಮಾಡ್ತಿದ್ದೀನಿ ಅಂತ ಅನಿಸ್ತಿಲ್ಲ ನನಗೆ. ಒಬ್ಬ ಸಾಮಾನ್ಯ ಪ್ರೇಕ್ಷಕನಾಗಿ ನಿಮ್ದೆಲ್ಲ ಸಂಗೀತ ಸೇವೆಯನ್ನು ನಾನು ಆಸ್ವಾದಿಸಿದೆ. ನನಗೆ ಭಾಳಷ್ಟು ಖುಷಿ ಆಗ್ತಿದೆ ಸರ್. ಅದಕ್ಕೆ ತಮಗೆ ದೇವರು ಇನ್ನಷ್ಟು ಆಶೀರ್ವಾದ ಮಾಡಲಿ, ನಿಮ್ಮ ಸೇವೆ, ಸಂಗೀತ ಸೇವೆ ಇನ್ನಷ್ಟು ಬೆಳೀಲಿ ಅಂತ ಹೇಳಿ ನಾನು ನಿಮ್ಮನ್ನು ಹಾರೈಸ್ತೀನಿ ಸರ್. ನಿಮಗೆಲ್ಲ ಒಳ್ಳೆಯದಾಗಲಿ, ಇನ್ನಷ್ಟು ನಿಮ್ಮ ಹೆಸರು ಎಲ್ಲ ಕಡೆ ಹರಡಲಿ ಅಂತ ಹೇಳಿ ನಮ್ಮ Mallikarjun Sadashiva travel channel M S T C channel ವತಿಯಿಂದ ತಮಗೆ ಧನ್ಯವಾದಗಳನ್ನು ಹೇಳ್ತೀನಿ ಸರ್. ನಮಸ್ಕಾರ.
ಗುರುವೇ ಗತಿಯನ್ನು ಮನವೇ, ಗುರುವೇ ಗತಿಯನ್ನು ಮನವೇ. ತತ್ವ ಗುರುವಿನ ಪದಕ್ಕಿಂತ ಪೆರತೊಂದು ಘನವೇ, ಗುರುವೇ.